ಕುಂದಾದ್ರಿ ಸಮುದ್ರ ಮಟ್ಟದಿಂದ ಸುಮಾರು 826 ಮೀಟರ್ ಎತ್ತರದಲ್ಲಿ ತೀರ್ಥಹಳ್ಳಿ ಸಮೀಪ ನೆಲೆಗೊಂಡಿರುವಂತಹ ಒಂದು ಸುಂದರ ಬೆಟ್ಟ ಕುಂದಾದ್ರಿಯಾಗಿದೆ. ಬೆಟ್ಟದ ಕೆಳಭಾಗದಿಂದ ಸುಮಾರು 3 ಗಂಟೆಗಳ ಕಾಲ 7 ಕಿಲೋಮೀಟರ್ ದೂರ ನಡೆದು ಸಾಗಿದರೆ ಹಚ್ಚ ಹಸುರಿನ ಕಾಡುಗಳಿಂದ ಸುತ್ತುವರಿಯಲ್ಪಟ್ಟ ಪಶ್ಚಿಮ ಘಟ್ಟಗಳ ಅದ್ಭುತ ವಿಹಂಗಮ ನೋಟವು ಆಸ್ವಾದಿಸಲು ನಿಮಗೆ ಕಾಣಸಿಗುತ್ತದೆ. ಪ್ರಾಕೃತಿಕ ಸೌಂದರ್ಯ ಮತ್ತು ಧಾರ್ಮಿಕ ಮಹತ್ವಗಳೆರಡನ್ನೂ ಹೊಂದಿರುವಂತಹ ಅಪರೂಪದ ಸ್ಥಳ ಇದಾಗಿದೆ. ಬೆಟ್ಟದ ಮೇಲ್ಭಾಗವನ್ನು ತಲುಪಲು ನಡೆದೇ ಹೋಗಬೇಕಾಗಿಲ್ಲ. ಬೆಟ್ಟದ ತುದಿಯವರೆಗೆ ಹೋಗಲು ರಸ್ತೆಯು ಲಭ್ಯವಿದೆ. ರಸ್ತೆಯು ದಟ್ಟವಾದ ಕಾಡಿನ ನಡುವೆ ಸಾಗುತ್ತಲೇ ಅತ್ಯಂತ ಕಿರಿದಾಗುತ್ತಾ ಹೋಗುತ್ತದೆ. ಇದಕ್ಕೆ ಸಾಲದೆಂಬಂತೆ ಅಪಾಯಕಾರಿ ತಿರುವುಗಳು ಸಹ ಎದುರಾಗುವುದರಿಂದ ನಿಮ್ಮ ವಾಹನವನ್ನು ಬಹಳ ಎಚ್ಚರದಿಂದ ಚಲಾಯಿಸಬೇಕಾಗುತ್ತದೆ. ತಾವುಗಳು ಸಮರ್ಥವಾಗಿ ವಾಹನ ಚಲಾಯಿಸುವ ಸಾಮರ್ಥ್ಯವಿದ್ದರೆ ಮಾತ್ರ ಬೆಟ್ಟದ ಮೇಲ್ಭಾಗಕ್ಕೆ ತಮ್ಮ ವಾಹನವನ್ನು ತೆಗೆದುಕೊಂಡು ಹೋಗುವುದು ಸೂಕ್ತವೆನಿಸುತ್ತದೆ. ನಾವು ಸಹ ಇಂಥದ್ದೇ ಧೈರ್ಯ ಮಾಡಿ ಈ ಬೆಟ್ಟದ ಮೇಲ್ಭಾಗಕ್ಕೆ ಹೋಗಲು ತೀರ್ಮಾನಿಸಿ ಮುಂದೆ ಸಾಗಿದೆವು. ಆರಂಭದಲ್ಲಿ ಅತ್ಯಂತ ಸುಲಭವಾಗಿದ್ದ ರಸ್ತೆಯು ಪೊಲೀಸ್ ಚೆಕ್ಪೋಸ್ಟ್ನ ನಂತರ ಕಠಿಣವಾಗುತ್ತಾ ಸಾಗಿತು. ಕಿರಿದಾದ ರಸ್ತೆ, ಜಿಟಿ ಜಿಟಿ ಮಳೆ, ಮಳೆ ನೀರಿನಿಂದ ತುಂಬಿದ ರಸ್ತೆಯಲ್ಲಿನ ಗುಂಡಿಗಳು, ಇದಕ್ಕೆ ಸಾಲದೆಂಬಂತೆ ಮೇಲ್ಭಾಗದಿಂದ ಕೆಳಕ್ಕಿಳಿಯಲು ಎದುರಾಗುವ ಇತರೆ ವಾಹನಗಳು, ಇವೆಲ್ಲವುಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಮುಂದೆ ಸಾಗುವುದೇ ದೊಡ್ಡ ಸವಾಲು. ಸ್ವಲ್ಪ ಎಚ್ಚರ ತಪ್ಪಿದರೂ ಅಪಾಯ ಕಟ್ಟಿಟ್ಟ ಬುತ್ತಿ. ಅದೇನೇ ಇದ್ದರೂ ಇವೆಲ್ಲವುಗಳನ್ನು ದಾಟಿ ಬೆಟ್ಟದ ಮೇಲ್ಭಾಗಕ್ಕೆ ತಲುಪಿದಾಗ ಅಕ್ಷರಶಃ ಸ್ವರ್ಗಕ್ಕೆ ಬಂದಂತೆಯೇ ಭಾಸವಾಗುತ್ತದೆ. 4ನೇ ಶತಮಾನದ ಜೈನ ಸನ್ಯಾಸಿ ಆಚಾರ್ಯ ಕುಂದಕುಂದರು ಇಲ್ಲಿ ನೆಲೆಸಿ ತಪಸ್ಸು ಮಾಡುತ್ತಿದ್ದರಂತೆ. ಹಾಗಾಗಿಯೇ ಈ ಬೆಟ್ಟಕ್ಕೆ ಕುಂದಾದ್ರಿ ಎನ್ನುವ ಹೆಸರು ಬಂದಿರಬಹುದು ಎಂದು ಹೇಳಲಾಗುತ್ತದೆ. ಇನ್ನೊಂದು ರೀತಿಯಲ್ಲಿ ನೋಡಿದರೆ ಕುಂದ ಎಂದರೆ ಗೋಡೆ ಎಂಬ ಅರ್ಥವಿದ್ದು, ಈ ಬೆಟ್ಟವು ಗೋಡೆಯಾಕಾರದಲ್ಲಿರುವುದರಿಂದ ಜನಬಳಕೆಯಲ್ಲಿ ಕುಂದಾದ್ರಿ ಆಗಿರಬಹುದು ಎಂದು ಸಹ ಹೇಳಲಾಗುತ್ತದೆ. ಅದೇನೇ ಇರಲಿ, ಮೇಲ್ಭಾಗದಲ್ಲಿ ಇಂದಿಗೂ ಸಹ 17ನೇ ಶತಮಾನದ ಜೈನ ದೇವಾಲಯವೊಂದು ಈಗಲೂ ಕಾಣಸಿಗುತ್ತದೆ. ದೇವಾಲಯದ ಹತ್ತಿರದಲ್ಲಿಯೇ ಒಂದು ಸುಂದರವಾದ ಕೊಳವು ಕಂಡುಬರುತ್ತದೆ. ದೇವಾಲಯದಿಂದ ಸ್ವಲ್ಪ ಮುಂದೆ ಬಂದು ನಿಂತರೆ ನಿಮಗೆ ಬೆಟ್ಟದ ಅದ್ಭುತ ವೀಕ್ಷಣಾ ಸ್ಥಳ ಸಿಗುತ್ತದೆ. ಸುತ್ತಲೂ ಪಶ್ಚಿಮ ಘಟ್ಟಗಳ ವಿಹಂಗಮ ನೋಟ ಆಗಾಗ ಮಂಜಿನಿಂದ ಸಂಪೂರ್ಣವಾಗಿ ಮರೆಯಾಗುತ್ತಿರುತ್ತದೆ. ಮೋಡಗಳು ಕಣ್ಣೆದುರೇ ಆಟವಾಡುತ್ತಿವೆಯೇನೋ ಎಂಬಂತೆ ಭಾಸವಾಗುತ್ತದೆ. ಒಂಥರ ಸಂತೃಪ್ತಿಯ ಮನೋಭಾವನೆ, ನೆಮ್ಮದಿ. ನೀವು ಸಹ ಜೀವನದಲ್ಲಿ ಒಮ್ಮೆಯಾದರೂ ತಪ್ಪದೆ ಭೇಟಿ ನೀಡಿ. ಧನ್ಯವಾದಗಳು.